C Ashwath ಅವ್ರದ್ದು ಯಾವ್ದೇ ಸಾಂಗ್ ಆದ್ರೂ ಆ, ನಿಮಗ್ ಗೊತ್ತಿರೋ ಹಾಗೆ ಅದು ನನ್ಗೆ ಫೇವ್ರೇಟ್ ಸಾಂಗ್ ಇರುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಆ, ಇವತ್ತಿನ ವ್ಲಾಗ್ ಅಲ್ಲಿ ನಾನು ಸಿ ಅಶ್ವಥ್ ಅವರು ಕಂಪೋಸ್ ಮಾಡ್ತಿರ್ತಕ್ಕಂತ ಒಂದು ಸಾಂಗ್ ಅನ್ನ ಹೇಳೋಣ ಅನ್ಕೋತಾ ಇದ್ದೀನಿ. ಅದು ನಾಗಮಂಡಲ ಚಿತ್ರದ್ದು. ಸೊ ಇದನ್ನ ಹಾಡಿದವರು ಸಂಗೀತ ಕಟ್ಟಿಯವರು, ಆ ಇದನ್ನ ಕಂಪೋಸ್ ಮಾಡಿದವರು ಸಿ ಅಶ್ವಥ್ ಅವರು. ಸೊ ಸಿ ಅಶ್ವಥ್ ಅವ್ರದ್ದು ಯಾವ್ದೇ ಸಾಂಗ್ ಆದ್ರೂ ಆ, ನಿಮಗ್ ಗೊತ್ತಿರೋ ಹಾಗೆ ಅದು ನನ್ಗೆ ಫೇವ್ರೇಟ್ ಸಾಂಗ್ ಇರುತ್ತೆ. ಸೊ ತುಂಬಾ ಅರ್ಥಗರ್ಭಿತವಾದ ಸಾಂಗ್ಸ್ ಇರ್ತವೆ. ಸೊ ಅದಕ್ಕಾಗಿ ತುಂಬಾ ಇಷ್ಟ ಆಗುತ್ತೆ. ಆ ನಾಗಮಂಡಲ ಚಿತ್ರದಿಂದ ಇದೆಲ್ಲ ನೀವು ಆಲ್ರೆಡಿ ಕೇಳಿರ್ತೀರಾ. ಫೇಮಸ್ ಸಾಂಗ್ ಇದು, Kambada Mylina Gombeye ಅಂತ ಹೇಳಿ. ಸೊ ಇವತ್ತಿನ ವ್ಲಾಗ್ ಅಲ್ಲಿ ನಾನು ಇದನ್ನ ಹೇಳ್ತಾ ಇದ್ದೀನಿ. Kambada Mylina Gombeye ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳ ಉತ್ತಾರವ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು ಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ, Kambada Mylina Gombeye ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳ ಉತ್ತಾರವ. ನೀರೊಲೆಯ ನಿಗಿಕೆಂಡ ಸತ್ಯವೇ ಈ ಅಭ್ಯಂಜನವೆನ್ನು ನಿತ್ಯವೇ, ಒಳ್ಳೆ ಘಮ ಗುಡುತಿಯಲ್ಲಿ ಸೀಗೆ ನಿನ್ನ ವಾಸನೆಯು ಹರಡಿರಲು ಹೀಗೆ, ನೀರೊಲೆಯ ನಿಗಿಕೆಂಡ ಸತ್ಯವೇ ಈ ಅಭ್ಯಂಜನವಿನ್ನು ನಿತ್ಯವೇ, ಒಳ್ಳೆ ಘಮ ಗುಡುತಿಯಲ್ಲಿ ಸೀಗೆ ನಿನ್ನ ವಾಸನೆಯು ಹರಡಿರಲು ಹೀಗೆ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹನು ಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ, Kambada Mylina Gombeye ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳ ಉತ್ತಾರವ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು ಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ. ಒಪ್ಪಿಸುವೆ ಹೂಹನ್ನು ಭಗವಂತ ನೆಪ್ಪಿಲೆ ಹರಸು ನಗಿ ಇರಲೆಂತ, ಕಪ್ಪುರವ ಬೆಳಗುವೆ ದೇವನೇ ತಪ್ಪದೇ ಬರಲೆನ್ನ ಗುಣವಂತ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು ಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ.
Kambada Mylina Gombeye ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳ ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು ಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ. Kambada Mylina Gombeye ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳ ಉತ್ತಾರವ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ಸಾಂಗ್ ನಿಮ್ಗೂ ಕೂಡ ಹೆಂಗ್ ಅನಿಸ್ತು ಅಂತ ಹೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಅನ್ನ ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗೋಣ.